ಮನವಿ ಕೊಟ್ಟಿದ್ದಾರೆ. ನಾನು ನಿನ್ನೆ ನಿಮ್ಗೆ ಏನು ಹೇಳಿದ್ದೀನಿ, ಮೂವತ್ತೊಂದನೇ ತಾರೀಕು ನಮಗೆ ಯಾವುದೇ ರೀತಿಯಂತ ಮಾಹಿತಿ ಇರಲಿಲ್ಲ. ಆ ಹಿನ್ನೆಲೆ ಒಳಗ ಟೈಗರ್ ಕನ್ಸರ್ವೇಟಿವ್ ಅಥಾರಿಟಿ ಅವರು ಅವರು ವೈಲ್ಡ್ ಲೈಫ್ ಬೋರ್ಡ್ಗೆ ಕೊಡಬೇಕಾದಂಥ ಕಾಮೆಂಟನ್ನು ಅವರು ಕೊಡದೇ ಇರೋ ಕಾರಣದಿಂದ ಅದನ್ನು ಡೆಫರ್ ಮಾಡಲಾಗಿದೆ. ಮತ್ತು ಒಂದು ಕಡೆ ಎಲ್ಲೋ ತಪ್ಪು ದಾರಿಗೆಳೆಯುವಂಥ ಒಂದಿಷ್ಟು ಪ್ರಯತ್ನಗಳು ನಡೀತಾ ಇದೆ. ಗೋವಾಕ್ ಬೇಕಾಗುವಂಥ ವಿದ್ಯುತ್ ಯೋಜನೆಗೆ ಮಾಡಿಕೊಟ್ಟಿದ್ದಾರೆ, ಇದಕ್ಕೆ ಮಾಡಿಕೊಟ್ಟಿಲ್ಲ ಅಂತ ಅದು ಸರಿಯಲ್ಲ. ಗೋವಾದ ವಿದ್ಯುತ್ತು ಅಂತ ಅಲ್ಲ, ಅದು ಅದು ದಾಬೋಲ್ದಿಂದ ಎನ್ ರೂಟ್ ಎಲ್ಲೆಲ್ಲಿ ಬರ್ತೈತಿ, ಎಲ್ಲಾ ರಾಜ್ಯಗಳ ಎಲ್ಲಾ ಹಳ್ಳಿಗಳ ಎಲ್ಲಾ ಜಿಲ್ಲೆಗಳಿಗೂ ಈ ಯೋಜನೆ ಅತ್ಯಂತ ಅಭೂತಪೂರ್ವವಾದಂಥ ಯೋಜನೆ. ನಮ್ಮ ಸರ್ಕಾರ ಇದನ್ನ ರೈತರಿಗೆ, ವಿಶೇಷವಾಗಿ ಸಾಮಾನ್ಯ ಜನರಿಗೆ ಇಪ್ಪತ್ನಾಲ್ಕು ತಾಸು ವಿದ್ಯುತ್ ಲಭ್ಯವಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಮಾಡಿದಂಥ ಯೋಜನೆ ಇದು. ಹಾಗಾಗಿ ಈಗೂ ನಾವು ರಾಜ್ಯ ಸರ್ಕಾರಕ್ಕೆ ಹೇಳಿದ್ದೀವಿ, ಇದನ್ನ ನೀವು ರೀಕನ್ಸಿಡರ್ ಮಾಡಂತ. ರಾಜ್ಯದ ಸಂಬಂಧಿಸಿದ ಅಥಾರಿಟಿ ಅವರು ಅದನ್ನ ರೀಕನ್ಸಿಡರ್ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಮಹದಾಯಿಗೆ ಸಂಬಂಧಿಸಿದಂತೆ ನಾನು ರಿಪೀಟೆಡ್ ಆಗಿ ಹೇಳಿದ್ದೀನಿ, ಇದ್ರೊಳಗೆ ಏನೇನು ಒಳ್ಳೇದಾಗ್ಯದ ಅದೆಲ್ಲ ನಮ್ಮ ಕಾಲದಲ್ಲೇ ಆಗ್ಯದ. ಟ್ರಿಬ್ಯುನಲ್ಲು ರಚನೆ ಮಾಡಿ ಹೋದವರು ಇವರು, ಅದಕ್ಕೆ ನ್ಯಾಯಾಧೀಶರನ್ನ ಆಫೀಸು ಎಲ್ಲ ಕೊಟ್ಟು ವರದಿ ತಗೊಂಡು ನಾವು ಮಾಡಬೇಡ ಅಂತ ಹೇಳಿದ್ವಿ, ಮಾಡಿದ್ರು. ವರದಿ ತರಿಸಿದ್ವಿ, ವರದಿಯನ್ನ ನಿಯಮಿತ ಅವಧಿಯೊಳಗೆ ತರಿಸಿದ್ವಿ. ತರಿಸಿದ ವರದಿಯನ್ನ ಗೆಜೆಟಿಫಿಕೇಶನ್ ಮಾಡಿದ್ವಿ, ಗೆಜೆಟ್ ನೋಟಿಫಿಕೇಶನ್ ಮಾಡಿ ಅದಾದ ನಂತರ ಎನ್ವೈರ್ಮೆಂಟ್ ಎಕ್ಸಂಪ್ಷನ್ ಕೊಡಿಸಿದ್ವಿ ಮತ್ತು ಅದು subsequently D P R approval ಮಾಡಿಸಿದ್ವಿ. ನಾನು ಹಿಂದನೂ ಹೇಳಿದ್ದೀನಿ ಇದನ್ನು ಅನೇಕ ಬಾರಿ, ನಿಮ್ಮ ಮನೆ ಮುಂದಿನ ಒಂದು ಗಿಡ ಕಡಿಬೇಕಂತಂದ್ರೆ ಕನಿಷ್ಠ ಪಕ್ಷ ಆರು ತಿಂಗಳು ಹಿಡಿತದೆ, ನಿಮ್ಗೆ ಪರ್ಮಿಷನ್ ತೊಗೊಂಡು ಕಡಿಬೇಕು. ಯಾರು ಏನೂ ಅನ್ಲಿಲ್ಲ, ಸುಮ್ಮನೆ ಕಡಿದ್ರೆ ಒಂದು ಗಿಡ ಅದು ಬೇರೆ. ನಿಜಕ್ಕೂ ಯಾರೇ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಅತ್ಯಂತ ಕಠಿಣವಾದಂಥ ಕಾನೂನು ಇದೆ ಅದಕ್ಕೆ. ಇದರಲ್ಲಿ ನನಗೆ ಹೇಳಿರುವುದು, ನನಗೆ ಅಧಿಕೃತ ಮಾಹಿತಿ ಅಲ್ಲ, ನನಗೆ ಹೇಳೋದು ಎರಡು ಲಕ್ಷ ಗಿಡಗಳನ್ನು ಕಟ್ ಮಾಡಬೇಕಾಗ್ತದೆ. ಇದಿಷ್ಟು ಈಸಿ ಸಿಗುವುದಿಲ್ಲ ಇದು. ನಾವು ಕಾನ್ಫಿಡೆನ್ಷಿಯಲ್ ಆಗಿ ಮತ್ತು ನಮ್ಮ ರಾಜ್ಯಕ್ಕೆ ಹಿತ ಆಗುವಂಗ ಏನ್ ಬೇಕೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾವ ಕಾಂಗ್ರೆಸ್ ಪಾರ್ಟಿಯವರು ಹಿಂದೆ ಒಂದು ಹನಿ ನೀರು ಕೊಡಲ್ಲ ಅಂತ ಹೇಳಿದ್ರು, ಇದನ್ನು ಇದು ಟ್ರಿಬ್ಯುನಲ್ ಕೊಟ್ಟರು, ಗೋಡೆ ಕಟ್ಟಿದ್ರು. ಯಾರು ಹೇಳಿದ್ರು? ಸೋನಿಯಾ ಗಾಂಧಿ ಅವರು ಹೇಳಿದ್ರು. ಇವರೆಲ್ಲರೂ ಇವತ್ತು ಮಾತನಾಡ್ತಾ ಇದ್ದಾರೆ. ನಾವು ಇದಕ್ಕೆ ಬದ್ಧರಿದ್ದೇವೆ, ನಾವು ಮಾಡ್ತೀವಿ.
ಸರ್, ತಾರತಮ್ಯ ಅಂತ ಅನಿಸ್ತಾ ಇಲ್ವಾ ಸರ್? ಅಂದ್ರೆ ಇದು ಮೇಲ್ನೋಟಕ್ಕೆ ಗೋವಾ, ಯಾಕಂದ್ರೆ ಅದಕ್ಕೂ ಗಿಡ ಕಡಿಲೇಬೇಕು ಸರ್ ಅದಕ್ಕೂ.
ನೋಡ್ರಿ, ನಾನು ನಿಮ್ಗೆ ಬಹಳ ಸ್ಪಷ್ಟವಾಗಿ ಒಂದ್ ಸರ್ತಿ ಹೇಳಿದ್ದೇನೆ, ಇದರಲ್ಲಿ ಗೋವಾದ ಸಂಬಂಧವಾಗಿ ಈ ಯೋಜನೆ ಅಲ್ಲ.
ಇಲ್ಲಿಯೂ ಸಹಿತ ಗಿಡಗಳನ್ನ ಏನ್ ಕಡಿದಿದೆ ಅದಕ್ಕೆ ಎಲ್ಲಾ ಡ್ಯೂ ಪ್ರೋಸೆಸ್ ಅನ್ನ ಫಾಲೋ ಮಾಡಬೇಕು. ಅದು ಇವತ್ತು ಕೊಟ್ಟ ಕೂಡಲೇ ನಾಳೆ ಶುರು ಆಗ್ತದಂತ ಯಾರೂ ಹೇಳಿಲ್ಲ. ಹಿಂಗಾಗಿ ಇದು ಮತ್ತು ಅಲ್ಲೇ ಟೈಗರ್ ಕಾರಿಡಾರ್ ಇಲ್ಲ. ಟೈಗರ್ ಕಾರಿಡಾರ್ ನಿಮ್ಮ ಅನೇಕ ನಮ್ಮ ರೈಲ್ವೆ ಯೋಜನೆಗಳು, ಅತ್ಯಂತ ಪ್ರಮುಖ ರೈಲ್ವೆ ಯೋಜನೆಗಳು, ರಸ್ತೆ ಯೋಜನೆಗಳು ಅಲ್ಲಿ ಕಾಡು ಪ್ರಾಣಿಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಆನೆ ಮತ್ತು ಹುಲಿ ಸಿಂಹಗಳು ಓಡಾಡ್ತಾವನ್ನುವಂಥ ಕಾರಣಕ್ಕೆ ಅತ್ಯಂತ ಪ್ರಮುಖ ಪ್ರಾಜೆಕ್ಟ್ಗಳು ನಿಂತಾವ.
ಸರ್, ನಿಮ್ಮ ಒಂದು ಸ್ಟೇಟ್ಮೆಂಟ್ ಬಹಳ ಚರ್ಚೆ ಆಗ್ತಿದೆ ಸರ್, ಎಲ್ಲರೂ ಮಾತಾಡ್ತಿದ್ದಾರೆ ಸರ್.
ನೀವೇ ಚರ್ಚೆಗೆ
ಅಲ್ಲ ಸರ್, ಇನ್ನೊಂದು ಸಿ ಹೊಸ ಸಿಎಂ ಕ್ಯಾಂಪೇನ್ ಆರಂಭವಾಗಿದೆ ಸರ್ ಕಾಂಗ್ರೆಸ್ನಲ್ಲಿ.
ಸರ್, ಇನ್ನೊಂದು ಸರ್ಕಾರದ
ಬಿಡ್ರಪ್ಪ, ನೀವು ಅದನ್ನ ಹೇಳ್ತೀರಿ, ಅವರೆಲ್ಲರೂ ನೋಡ್ರಿ. ನಾನು ನಿನ್ನೆನೂ ಹೇಳಿದ್ದೀನಿ, ಇಷ್ಟು ರಿಯಾಕ್ಟ್ ಮಾಡೋದು ಅರವತ್ತೇನಿತ್ತ ಅಂದ್ರ ಅವ್ರು ತಪ್ಪು ಮಾಡಿದ್ದಾರ ಅಂತ. ಎಷ್ಟ್ ಮಂದಿ ಇದಾರೆ ಮಂತ್ರಿಗಳು ಕರ್ನಾಟಕದಾಗ? ಇಪ್ಪತ್ತೈದ ಮೂವತ್ತ ಮೂವತ್ತೆರಡಕ್ ಮೂವತ್ತೆರಡು ಮಂತ್ರಿಗಳನ್ನು ರಿಯಾಕ್ಷನ್ ಕೊಟ್ರ ಅಂದ್ರ ಇದ್ರದ್ದು ಬಿಸಿ ಏನದ ಬಹಳ ಚೆನ್ನಾಗಿ ಹತ್ತದ.
ಮೂವತ್ತೆರಡು.
ಸತ್ಯ ಹೇಳಿದ ಕೂಡಲೇ ಒಂದ್ ನಮ್ಮಲ್ಲಿ ಗಾದಿ ಮಾತದ, ಇದ್ದಿದ್ದಕ್ಕಿದ್ದಂಗೆ ಹೇಳಿದ್ರ ಅಂತ, ಅದ್ರ ಮುಂದಿನ ಹೇಳೋದಿಲ್ಲ. ಹಂಗಾಗಿ ಅದ್ ಪರಿಸ್ಥಿತಿ. ಅದಕ್ಕೆ ಅವ್ರು ಉತ್ತರ ಕೊಡ್ತಾರಪ್ಪ. ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ಎಲ್ಲರಿಗೂ ನಾನೆಲ್ಲಿ ಉತ್ತರ ಕೊಡ್ಕೋತ ಹೋಗ್ಲಿ. ಇವರು ಸಿ ಎಂ ರೇಸ್ದಲ್ಲಿ ಒಬ್ಬರಾದ್ಮೇಲೆ ಒಬ್ಬರೀಗ ದೇಶಪಾಂಡೆ ಸಾಹೇಬರು ಹಿರಿಯರು, ಅವ್ರು ಹೇಳಿದ್ರು ನಾನು ತಯಾರಿದ್ದೀನಿ ಬೇಕಾರ ಅಂತಂದ್ರು. ಆಮೇಲೆ ಪರಮೇಶ್ವರು, ಡಿ ಕೆ ಶಿವಕುಮಾರ್ ಅಂತೂ ಮೊದ್ಲಿಂದ ಕೂತಾರ, ಇವ್ರನ್ನ ಯಾವಾಗ ಎಬ್ಬಿಸೇನೋ ನಾ ಯಾವಾಗ ಬಂದು ಕೂತೇನೋ ಅಂತ ಹೇಳಿ.
M B Patil, Satish Jarkiholi.
M B Patil, Satish Jarkiholi, ಮತ್ತೆ ಹೆಸರಿದ್ರೆ ಹೇಳ್ರಿ, ನಿಮ್ಗೆ ಜಾಸ್ತಿ ಗೊತ್ತಿರ್ತದ.
ಸತೀಶ್ ಜಾರಕಿಹೊಳಿ ಆಲ್ರೆಡಿ ಮುಂದಿನ ಸಿಎಂ ಅಂತಾರೆಲ್ಲ ವಾಟ್ಸ್ಆಪ್ ನಾಗೆಲ್ಲ ಹರಿದಾಡ್ತಾರೆ.
ಆ ವಾಟ್ಸಪ್ ಅಲ್ಲ, ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಪೋಸ್ಟರ್ ಹಚ್ತಾರೆ ಈಗ ವಿಚಾರ ಅಂತ ಕೇಳೇನ್ ನಾನು. ಇವೆಲ್ಲ ನಡೆದಾವ ಕಾಂಗ್ರೆಸ್ ಪಾರ್ಟಿ ಒಳಗ. ಹೊರಗಡೆ ನಾವು ಸಿದ್ದರಾಮಯ್ಯನವರ ಹಿಂದೆ ಕಲ್ಲು ಬಂಡೆ ಅಂತ ಇದ್ದೇವೆ ಅಂತ ಹೇಳ್ತಾರೆ, ಒಳಗಡೆ ಎಲ್ಲ ಎಲ್ಲಾರು ಹಿಂದಿಂದ
ಒಳ್ಳೆ.
ಇದೆಲ್ಲ. ಆದ್ದರಿಂದ ತಮ್ಮನಿ ಸರಿ ಮಾಡಿಕೊಳ್ಳಿ. ಸುಳ್ಳ ನಾವೊಂದೇನೋ ಹೇಳಿದ್ದಕ್ಕೆ ಬಹಳ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಕೇಳ್ಬೇಕಾಗತ್ತ, ಮೊದಲ ಅಭಿವೃದ್ಧಿ ಬಗ್ಗೆ ಮಾತನಾಡ್ರಪ್ಪ ಅಂತ ಹೇಳಿದ್ದಾರೆ. ಈಗೂ ರೈತರು ಬಂದಿದ್ರು, ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ಏನೋ ಬರ ಪರಿಹಾರ ಸಿಗ್ಬೇಕಾಗಿತ್ತು, ಈಗ ಮಳಿ ಬಂದತ್, ಈಗ ಮಳಿ ಬಂದಾಯ್ತು, ಈಗ ಬರ ಪರಿಹಾರ ಇಪ್ಪತ್ತು ಇಪ್ಪತ್ತೈದು ಮಂದಿ ಪರ್ಸೆಂಟ್ ಸಿಕ್ಕಿಲ್ಲ. ದುಡ್ಡು ಕೊಡ್ರಪ್ಪ ಅಂತ ನಾನು ಹೇಳ್ಬೇಕಾಗತ್ತೆ. ದುಡ್ಡು ಕೊಟ್ಟಿಲ್ಲ, ಮಳೆದಾಯಿಗೆ ಅಡ್ಡಗಾಲ್ ಹಾಕಿದವ್ರು ನೀವು. ಅದಾದ ನಂತರ ನಾನು ಅತ್ಯಂತ ಜವಾಬ್ದಾರಿಯಾಗಿ ಹೇಳ್ತಾ ಇದ್ದೇನೆ, ಅತ್ಯಂತ ಪ್ರಮುಖ ಅಧಿಕಾರಿಗಳು ಕಾಂಗ್ರೆಸ್ಸಿನ ಅನೇಕರ ಎಂ ಎಲ್ ಎಗಳು ಎಲ್ಲಾದರೂ ನನಗೆ ಸಿಕ್ಕರ, ಸರ್ ಕೇಂದ್ರದಾಗ ಏನ್ರಿ ಯೋಜನೆ ಇದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗೆ ರಸ್ತೆ ಮಾಡಿಸ್ಲಿಕ್ಕೆ ಕೊಡಿಸ್ರಿ. ಅಲ್ಲಪ್ಪ, ನಿಮ್ದ ರಾಜ್ಯ ಸರ್ಕಾರದ ನೀವು ನಮಗೆ ಕೊಡಿಸೋಕಲ್ಪ ಅಂತಂದ್ರ, ಸರ್ ಒಂದ್ ಪೈಸಾ ದುಡ್ಡು ಕೊಡ್ತಾ ಇಲ್ಲ ಅಂತ ಮಾತಾಡ್ತಾರೆ. ಒಂದ್ ದುಡ್ಡು ಕೊಡ್ರಪ್ಪ, ರಸ್ತೆ ಎಲ್ಲ ಹಾಳಾಗ್ಯಾವ.
ಹುಬ್ಬಳ್ಳಿಯೊಳಗ ನಾವು ಭಾರತ ಸರ್ಕಾರದಿಂದ ಕಾಂಕ್ರೀಟ್ ರಸ್ತೆ ಎಲ್ಲ ಭಾರತ ಸರ್ಕಾರ, ನಿಮಗೂ ಗೊತ್ತಿದೆ, ಭಾರತ ಸರ್ಕಾರ ಮಾಡಿದಂತ ಕಾಂಕ್ರೀಟ್ ರಸ್ತೆಗಳನ್ನ ಬಿಟ್ಟರೆ ಎಲ್ಲಾ ರಸ್ತೆಗಳಲ್ಲಿ ತೆಗ್ಗುಗಳು ಬಿದ್ದಿವೆ. ಪಾಲಿಕೆಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಇವರಿಗೆ ಕೆಲಸ ಮಾಡೋದಕ್ಕಿಂತ ಹೆಚ್ಚು ರಾಜಕಾರಣ ಮಾಡೋದು. ಮತ್ತು ಇವತ್ತು ಇವರು ಅನ್ಪ್ಲ್ಯಾಂಡ್ ಆಗಿ ಇವರು ಈ ಫ್ರೀ ಯೋಜನೆಗಳನ್ನ ಫ್ರೀ ಬೀಸ್ ಅನೌನ್ಸ್ಮೆಂಟ್ ಮಾಡಿದ್ದರ ಪರಿಣಾಮವಾಗಿ ಅತ್ಯಂತ ದೊಡ್ಡದಾದಂತಹ ಒಂದು ಆರ್ಥಿಕ ಸಮತೋಲನ ಉಂಟಾಗಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ. ಹಿಮಾಚಲ್ ಪ್ರದೇಶದ ಸ್ಥಿತಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.